ನಮಸ್ಕಾರ, ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ಮೊಬೈಲ್ನಲ್ಲಿ ಮಾತನಾಡುತ್ತಾ ವಾಹನ ಚಲಾಯಿಸುವ ಸವಾರರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಿ ಅಂತ ಬೆಂಗಳೂರು ಗ್ರಾಮಾಂತರ ವಿಭಾಗದ ಜಂಟಿ ಸಾರಿಗೆ ಆಯುಕ್ತ ಎನ್ಜಿ ಗಾಯತ್ರಿ ದೇವಿ ಪೊಲೀಸ್ ಮತ್ತು ಸಾರಿಗೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ತುಮಕೂರಿನ ಆರ್ಟಿಒ ಕಚೇರಿ ಆವರಣದಲ್ಲಿ ಮೂವತ್ತಾರನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡುತ್ತಿದ್ದ ಅವರು, ಮೊಬೈಲ್ನಲ್ಲಿ ಮಾತನಾಡುತ್ತಾ ವಾಹನ ಚಲಾಯಿಸುವವರ ಸಂಖ್ಯೆ ಜಾಸ್ತಿಯಾಗುತ್ತಿದ್ದು, ಇದರಿಂದ ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ ಎಂದರು. ಇನ್ನು ರಾಜ್ಯದೆಲ್ಲೆಡೆ ತುಮಕೂರು ಜಿಲ್ಲೆ ಅಪಘಾತ ಪ್ರಕರಣದಲ್ಲಿ ಎರಡನೇ ಸ್ಥಾನದಲ್ಲಿದ್ದು, ಪೊಲೀಸ್ ಮತ್ತು ಸಾರಿಗೆ ಅಧಿಕಾರಿಗಳು ತೆಗೆದುಕೊಂಡ ಕ್ರಮದಿಂದಾಗಿ ಸಾವಿನ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳಿದರು.
ಕಾರ್ಯನಿರ್ವಹಣೆಯಲ್ಲಿ ಡಿ ಎಲ್ಗಳನ್ನು ಸಹ ನೀಡುವಂಥದ್ದು ಬಹಳ ಮುಖ್ಯ. ಅದರಲ್ಲಿ ಪ್ರತಿ ವರ್ಷ ನಮ್ಮ ಸಾರಿಗೆ ಇಲಾಖೆ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ ಮಾಸಾಚರಣೆಯನ್ನು ಆಚರಿಸ್ತೀವಿ. ಕೇವಲ ಒಂದು ವಾರ ಅಥವಾ ಒಂದು ತಿಂಗಳು ಮಾತ್ರ ನಾವು ಆಚರಣೆ ಮಾಡಿ ಇದನ್ನು ಇಲ್ಲಿಗೆ ಮುಗಿಸಿ ಇಲ್ಲೇ ಹೊರಟೋಗ್ತೀವಿ. ಕಾರಣ ಒಂದೇ, ನಮ್ಮಲ್ಲಿ ವಿಶ್ವಾಸ ಇಲ್ಲ, ಭಯ ಇಲ್ಲ. ಯಾವುದೇ ರೀತಿಯಾದ ರೀತಿಯಾದಂತಹ ಒಂದು ಪದ್ಧತಿಯನ್ನು ಜೀವನದಲ್ಲಿ ವಾಹನ ಚಾಲನೆ ಮಾಡುವಲ್ಲಿ ಅಳವಡಿಸಿಕೊಳ್ಳುವಂತಹ ಮನೋಭಾವನೆ ನಮ್ಮಲ್ಲಿಲ್ಲ. ಕಾರಣ, ವಾಹನದ ಅಶ್ವಮೇಧ ಅಂದರೆ ಸಿ ಸಿ ಯಾವ ರೀತಿಯಲ್ಲಿ ವಾಹನಗಳು ನಾವು ತಗೊಳ್ತೀವಿ, ಯಾವ ರೀತಿ ಓಡುತ್ತೆ ಅದೇ ರೀತಿ ನಾವು ಓಡಿಸೋಣ ಅಂತ ನಮ್ಮ ಮನಸ್ಸನ್ನು, ನಮ್ಮ ಮನೋಭಾವನೆಯಿಂದ ನಾವು ವಾಹನ ಓಡಿಸ್ಬೇಕಂತ ಇಲ್ಲ. ಇವತ್ತಿನ ಕಾಲದಲ್ಲಿ ವಾಹನ ಎಷ್ಟು ಸ್ಪೀಡ್ ಹೋಗುತ್ತೆ, ಎಕ್ಸಲೇಟರ್ ಹೋಗುತ್ತೆ, ಅದೇ ರೀತಿ ನಾವು ಓಡಿಸ್ಕೊಂಡು ಹೋಗೋಣ ಅಂತ. ಅಪಘಾತಗಳಿಗೆ ಕಾರಣ ಇದೇ ಮುಖ್ಯವಾದುದು. ಆದರೆ ಈ ಮಾತನ್ನು ಹೇಳೋಕ್ಕೆ ನನಗೆ ಹೆಮ್ಮೆ ಇಲ್ಲ. ಯಾಕಂದರೆ ಇಡೀ ದೇಶದಲ್ಲಿ ಪ್ರತಿದಿನ ಬಯಸಿಕೊಳ್ಳುವಂತಹ ಇಲಾಖೆ ಮತ್ತು ಹುದ್ದೆ ಅಂದರೆ ನಮ್ಮದೇ. ಒಂದು ಸಣ್ಣ ಅಪಘಾತವಾದ್ರೂ ಫಸ್ಟು ಬೈಯೋದು ನಮಗೇನೆ, ಯಾರು ಡಿ ಎಲ್ ಕೊಟ್ಟಿದ್ದು ನಿಮಗೆ ಅಂತ.
ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಎವಿ ಪ್ರಸಾದ್ ಮಾತನಾಡಿ, ಸಾರಿಗೆ ಇಲಾಖೆಯಿಂದ ವಾಹನ ಚಾಲಕರಿಗೆ ಮತ್ತು ಟ್ರಕ್ ಚಾಲಕರಿಗೆ ಅನುಕೂಲ ಕಲ್ಪಿಸುವುದಾಗಿ ತಿಳಿಸಿದರು. ಸವಾರರು ಹೆಲ್ಮೆಟ್ ಧರಿಸುವ ಮೂಲಕ ವಾಹನ ಓಡಿಸಬೇಕು, ಇಲ್ಲದೆ ರಸ್ತೆ ಸುರಕ್ಷತೆ ಹಾಗೂ ಸಂಚಾರಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕೆಂದು ರೋಟರಿ ಕ್ಲಬ್ ಮಾಜಿ ಅಧ್ಯಕ್ಷ ಹಾಗೂ ಬಿಜೆಪಿ ಮುಖಂಡ ಟಿಆರ್ ಸದಾಶಿವಯ್ಯ ಮನವಿ ಮಾಡಿದರು.
ಸಾರಿಗೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಇದೊಂದು ಜಂಟಿಯಾಗಿ ಈ ಒಂದು ಕಾರ್ಯಕ್ರಮನ ಪ್ರತಿ ವರ್ಷವೂ ಸಹ ನಡ್ಕೊಂಡ್ ಬರ್ತಾ ಇದೆ. ಈಗ ಏನು ಈ ಒಂದು ಸುರಕ್ಷತೆ, ರಸ್ತೆ ಸುರಕ್ಷತೆ, ನಮ್ಮ ಪಿ ಡಬ್ಲ್ಯೂ ನೀರು ಪಿ ಡಬ್ಲ್ಯೂ ಅವರು ಇಂಜಿನಿಯರು ಸಹ ಬರಬೇಕಾಯ್ತು, ಅವ್ರು ಬಂದಿಲ್ಲ. ಹರೀಶ್ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರು ಅವರು ಬರಬೇಕಾಯ್ತು. ಯಾಕೆ ಸಂಬಂಧಪಟ್ಟಿದ್ದು ಈಗ ನಾವು ಸಾರಿಗೆ ತಗೊಂಡಾಗ ಸಾರಿಗೆನಲ್ಲಿ ಮೂರು ವಿಭಾಗ ಇರ್ತದೆ.
ಒಂದು ಜಲ ಸಾರಿಗೆ, ವಾಯು ಸಾರಿಗೆ ಮತ್ತು ಭೂ ಸಾರಿಗೆ. ಜಲ ಸಾರಿಗೆ ಮತ್ತು ನಮಗೆ ವಾಯು ಸಾರಿಗೆ ಇಲ್ಲಿ ಅದು ಅನ್ವಯಿಸೋದಿಲ್ಲ, ಭೂ ಸಾರಿಗೆ ಮಾತ್ರ ಇಲ್ಲಿ ನಮಗೆ ಅನ್ವಯಿಸುತ್ತೆ. ಯಾಕೆಂದರೆ ಭೂಮಿ ಮೇಲೆ ನಾವೇ ಓಡಾಡೋದು. ಯಾಕೆಂದರೆ ಭೂಮಿ ಮೇಲೆ ರಸ್ತೆ ಮೇಲೆ ನಾವು ಓಡಾಡ್ಬೇಕಾದ್ರೆ ನಮ್ಮ ವಾಹನಗಳು ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಓಡಾಡಬೇಕು, ರಸ್ತೆಯಲ್ಲಿ ಯಾವ ರೀತಿ ಹೋಗ್ಬೇಕು, ಯಾವ ಭಾಗದಲ್ಲಿ ಹೋಗ್ಬೇಕು, ಯಾವ ಇದರಲ್ಲಿ ನಾವು ಚಲನೆ ಮಾಡಬೇಕು, ಅದನ್ನು ನಾವು ಆ ಸುರಕ್ಷತೆ ಸಮಯದಲ್ಲಿ ಎಲ್ಲರಿಗೂ ಸಹ ಶಾಲಾ ಕಾಲೇಜುಗಳಿಗೆ, ಎಲ್ಲ ಸ್ಕೂಲ್ಗಳಿಗೆ, ವಿದ್ಯಾರ್ಥಿಗಳಿಗೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಏನೇನು ನಾವು ರಸ್ತೆ ಸುರಕ್ಷತೆಯಲ್ಲಿ ಏನೇನು ಮಾಡಬೇಕು ಅಂದ್ರೆ, ಒಂದು ವಾಹನ ವಾಹನ ಅಂತ ಇದ್ದಾಗ ಅದಕ್ಕೆ ಯಾವ್ಯಾವ ದಾಖಲಾತಿಗಳು ಇರಬೇಕು. ಮಸ್ಟ್ ಮೊದಲನೆಯದಾಗಿ ದಾಖಲಾತಿಗಳು ಯಾವ್ಯಾವ್ದು ಇರಬೇಕು, ಆರ್ ಸಿ ಬುಕ್ ಇರಬೇಕು, ಇನ್ಶೂರೆನ್ಸ್ ಇರಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಮತ್ತು ಎಮಿಷನ್ ಸರ್ಟಿಫಿಕೇಟ್ ಇರಬೇಕು. ಈ ಥರ ಎಲ್ಲ ಒಂದು ದಾಖಲಾತಿಗಳನ್ನ ನಾವು ಯಾವ ರೀತಿ ಅವ್ರು ಮಡಿಕಬೇಕು, ಅವರು ಒಂದು ವಾಹನ ಆಚೆಗೆ ಹೊರಡ್ಬೇಕಾದ್ರೆ ಅವ್ರಿಗೆ ಯಾವ ರೀತಿ ಅವ್ರ ದಾಖಲಾತಿಗಳು ಇಲ್ದೇ ನಾವು ರಸ್ತೆ ಮೇಲೆ ಅದನ್ನು ಸಂಚಾರ ಮಾಡಬಾರ್ದು. ಟೂ ವೀಲರ್ ಆದರೆ ಹೆಲ್ಮೆಟ್ ಇಲ್ದಂಗೆ ನಾವು ಸಂಚಾರ ಮಾಡಬಾರ್ದು. ಈ ರೀತಿ ಎಲ್ಲವನ್ನು ಸಹ ತಿಳಿಸ್ಕೊಡೋಕ್ಕೋಸ್ಕರನೇ ಈ ರಸ್ತೆ ಒಂದು ಸುರಕ್ಷತೆ ಸಪ್ತಾಹನ ನಾವು ಆಚರಣೆ ಮಾಡ್ಕೊಂಡು ಒಂದು ತಿಂಗಳಿಂದಲೂ ಸಹ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಆಚರಣೆ ಮಾಡ್ಕೊಂಡು ಒಂದು ತಿಂಗಳಿಂದ ಬಂದಿದ್ದೀವಿ. ಅದೇ ರೀತಿ ಇವತ್ತು ಮುಕ್ತಾಯ ಸಮಾರಂಭ. ಈ ಮುಕ್ತಾಯ ಸಮಾರಂಭಕ್ಕೆ ನಮ್ಮ ಎ ಟಿ ಸಿ ಮಲ್ಲಿಕಾರ್ಜುನ್ ಸಾಹೇಬರು ಬರಬೇಕಾಯ್ತು. ಅವರಿಗೆ ಅನಿವಾರ್ಯ ಅನಿವಾರ್ಯ ಕಾರಣಗಳಿಂದ ಅವರು ಬಂದಿಲ್ಲ. ಆದರೂ ಆದರೂ ನಮ್ಮ ಪರವಾಗಿ ನಮ್ಮ ಗಾಯತ್ರಿ ಮೇಡಮ್ನವರು ಇದ್ದಾರೆ. ಲಾಸ್ಟ್ ಟೈಮು ಸಹ ಮಾಡಿದಾಗ ಮೇಡಮ್ ಇದ್ದರು. ಮೇಡಮ್ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ರಸ್ತೆ ಸುರಕ್ಷೆ ಸುರಕ್ಷೆ ರಸ್ತೆ ನಾವು ಸುರಕ್ಷೆ ಮಾಡೋದಲ್ಲ, ನಾವು ಸುರಕ್ಷರಾಗಿರ್ಬೇಕು. ರಸ್ತೆ ಮೇಲೆ ಓಡಾಡೋರು ನಾವು ಸುರಕ್ಷರಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ರಸ್ತೆ ಸುರಕ್ಷತಾ ಸಪ್ತಾಹ ಮಾಡ್ತಾರೆ.
ರೋಟರಿ ಅಧ್ಯಕ್ಷ ರಾಜೇಶ್ವರಿ ರುದ್ರಪ್ಪ, ಮೈಸೂರಿನ ಮನಃಶಾಸ್ತ್ರಜ್ಞ ಡಾಕ್ಟರ್ ಕುಮಾರ್, ಜಿಲ್ಲಾ ಮೋಟಾರ್ ವಾಹನ ತರಬೇತಿ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷ ಶಿವಕುಮಾರ್, ಐಎಂಎ ಅಧ್ಯಕ್ಷ ಡಾಕ್ಟರ್ ನಾಗಭೂಷಣ್, ಸಂಚಾರಿ ಇನ್ಸ್ಪೆಕ್ಟರ್ ಗುರುನಾಥ್ ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಆರೋಗ್ಯ ಜಾಗೃತಿ ಮತ್ತು ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ಯಾಮರಾಮನ್ ಅಂಜನ್ ಜೊತೆ ಮಾರುತಿ ಪ್ರಸಾದ್, Amoggh T V, Tumakuru. ಇತಿಹಾಸ ಪ್ರಸಿದ್ಧ ಲಕ್ಷ್ಮೀಕಾಂತ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅದ್ದೂರಿಯಿಂದ ನೆರವೇರಿತು. ತುಮಕೂರಿನ ಚಿಕ್ಕಪೇಟೆಯ ಲಕ್ಷ್ಮೀಕಾಂತ ಸ್ವಾಮಿಯ ಬ್ರಹ್ಮ ರಥೋತ್ಸವ ಮಧ್ಯಾಹ್ನ ಒಂದು ಗಂಟೆಗೆ ನೂರಾರು ಜನರ ಸಮ್ಮುಖದಲ್ಲಿ ಅದ್ದೂರಿಯಿಂದ ನೆರವೇರಿತು. ಬ್ರಹ್ಮ ರಥೋತ್ಸವ ಪ್ರಯುಕ್ತ ದೇವಸ್ಥಾನವನ್ನು ಹೂವಿನಿಂದ ಅಲಂಕರಿಸಲಾಗಿತ್ತು. ಬೆಳಗಿನಿಂದಲೇ ದೇವಸ್ಥಾನಕ್ಕೆ ಭಕ್ತರ ಮಹಾಪುರವೇ ಹರಿದಿತ್ತು. ರಥೋತ್ಸವ ನಂತರ ಭಕ್ತಾದಿಗಳಿಗೆ ಪಾನಕ, ಹೆಸರುಬೇಳೆ, ಪುಳಿಯೋಗರೆ, ಮೊಸರನ್ನವನ್ನ ವಿತರಿಸಲಾಯಿತು. ಲಕ್ಷ್ಮೀಕಾಂತ ದೇವಸ್ಥಾನ ಪುರಾತನ ಕಾಲದ ದೇವಸ್ಥಾನವಾಗಿದೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕರು ಮಾಹಿತಿ ನೀಡಿದರು.
ಭಕ್ತಾದಿಗಳಲ್ಲಿ ವಿನಂತಿ, ಈ ತುಮಕೂರು ಚಿಕ್ಕಪೇಟೆ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ಪುರಾತನವಾದ ದೇವಸ್ಥಾನ, ಸುಮಾರು ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ. ಇದು ಪ್ರಾರಂಭದಲ್ಲಿ ಚೋಳರ ಕಾಲದಲ್ಲಿ ಆರಂಭವಾಯಿತು. ಮಧ್ಯದಲ್ಲಿ ಮೂರು ಸ್ಟೇಜಲ್ಲಿ ಇಂಪ್ರೂವ್ ಆಗಿದೆ ಈ ದೇವಸ್ಥಾನ. ಮಧ್ಯದಲ್ಲಿ ಹೊಯ್ಸಳರ ಕಾಲ, ಕಡೆಯಲ್ಲಿ ವಿಜಯನಗರದ ಕಾಲ. ವಿಜಯನಗರದ ಕಾಲಕ್ಕೆ ಶಾಸನ ಇದೆ. ಸಾವಿರದ ನಾನ್ನೂರ ನಲವ ಆರು ನಲವತ್ತೈದನೇ ಇಸ್ವಿನಲ್ಲಿ ಶಾಸನ ಇದೆ. ಕಲ್ಲಿನಾಥ ಇದ್ರ ಬಗ್ಗೆ ಕೆಲವು ಹಲವಾರು ವಿಷಯಗಳು ಬಂದಿದೆ.
ಈಗ ರಥೋತ್ಸವ ನಡೀತಾ ಇದೆ. ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ ರಥೋತ್ಸವ ಸುಮಾರು ಇದು ನೂರು ವರ್ಷಕ್ಕಿಂತ ಮೊದಲೇ ನಡೆದಿದೆ. ಈಗ ಇರೋ ರಥ ತೊಂಬತ್ತೊಂದು ವರ್ಷದ ಇತಿಹಾಸ ಇದೆ, ತೊಂಬತ್ತೊಂದು ವರ್ಷದ್ದು. ಇದನ್ನು ಅಮಲ್ದಾರ್ ವೆಂಕಟ ಸುಬ್ಬರಾವ್ ಅನ್ನೋರು ಅವ್ರ ಕಾಲದಲ್ಲಿ ಈ ದೇವಸ್ಥಾನಕ್ಕೆ ರಥ ಮಾಡಿಸ್ಕೊಟ್ರು ಅಂತ ಇಲ್ಲಿರೋ ಭಕ್ತಾದಿಗಳನ್ನೆಲ್ಲ ಹಿಡಿದು ಅವರು ಅವರ ಜೊತೆಗೆ ವಿಶ್ರಾಂತ ಜೀವನದಲ್ಲಿ ಅವರಿಗೆ ಕುದುರೆ ಕೊಟ್ಟಿದ್ದರಂತೆ. ಕುದುರೆ ಮಾರಿಬಿಟ್ಟು ದೇವರಿಗೆ ಮೂರು ಕಿರೀಟ ಮಾಡಿಸಿದ್ದಾರೆ. ನೂರು ರೂಪಾಯಲ್ಲಿ ಮೂರು ಕಿರೀಟ ನಡೆದಿದೆ. ತುಂಬ ಇತಿಹಾಸವಾಗಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ಈ ದೇವಸ್ಥಾನ ಇಂಪ್ರೂವ್.
ರಾಮನಗರ ತಾಲೂಕಿನ ಹಾರೋಹಳ್ಳಿಯ ದಯಾನಂದ ಸಾಗರ್ ಕಾಲೇಜು ನರ್ಸಿಂಗ್ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಲೇಜಿನ ಎದುರು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ. ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಕಳೆದ ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ವಿದ್ಯಾರ್ಥಿನಿ ಅನಾಮಿಕಾ ಆತ್ಮಹತ್ಯೆ ಮಾಡಿಕೊಂಡಿದ್ದು, ದಯಾನಂದ ಸಾಗರ್ ಕಾಲೇಜು ಮುಂದೆ ಗೆಳತಿಯ ಸಾವಿಗೆ ನ್ಯಾಯ ಕೊಡಿಸಲು ನರ್ಸಿಂಗ್ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ಧಿಕ್ಕಾರ ಕೂಗುತ್ತಾ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ರು. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಪಕ್ಕದ ಜಮೀನಿಗೆ ಕಾರು ಪಲ್ಟಿಯಾಗಿ ಚಾಲಕ ಸ್ಥಳದಲ್ಲಿ ಮೃತಪಟ್ಟಿರುವ ಘಟನೆ ಗುಬ್ಬಿ ತಾಲೂಕಿನ ಜಿ ಹೊಸಹಳ್ಳಿ ಸಮೀಪ ನಡೆದಿದೆ.
ತಾಲೂಕಿನ ಕಡಬ ಹೋಬಳಿ ಜೀಗನಹಳ್ಳಿ ಗ್ರಾಮದ ರಾಕೇಶ್ ತೋಟದ ಮನೆಯಲ್ಲಿ ವಾಸ ಮಾಡ್ತಾ ಇದ್ದು, ಹೆಂಡತಿ ಹಾಗೂ ಇಬ್ಬರು ಮಕ್ಕಳು ಇದ್ದು ಕೆಲಸ ನಿಮಿತ್ತ ತನ್ನ ಸಂಬಂಧಿ ಜೊತೆ ತುಮಕೂರಿಗೆ ತೆರಳಿದ್ದು, ಕೆಲಸ ಮುಗಿದ ತದನಂತರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ರಾಕೇಶ್ ಹಾಗೂ ಇಬ್ಬರು ಸ್ನೇಹಿತರ ಜೊತೆಯಲ್ಲಿ ಮಲ್ಲಸಂದ್ರ ಡಾಬಾ ಹತ್ತಿರ ಊಟ ಮುಗಿಸಿ ಸ್ನೇಹಿತನ ಜೊತೆ ಕೊಂಡ್ಲಿ ಕ್ರಾಸ್ಗೆ ತೆರಳುವ ಮಾರ್ಗ ಮಧ್ಯೆ ಅಪಘಾತ ಸಂಭವಿಸಿದೆ. ಹೀಗೆಂದು ಸಂಬಂಧಿ ರೇಣುಕಯ್ಯ ದೂರಿನಲ್ಲಿ ತಿಳಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಶೇಖರ್ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದ್ದು, ಶ್ವಾನದಳ ಹಾಗೂ ಬೆರಳಚ್ಚು ತಂತ್ರಜ್ಞಾನ ವಿಭಾಗದವರು ಪರಿಶೀಲನೆ ನಡೆಸಿ ಶವವನ್ನು ಹೆಚ್ಚಿನ ತನಿಖೆಗಾಗಿ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಇರಿಸಿದ್ದಾರೆ. ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ.
ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನವ ಕರ್ನಾಟಕ ನಿರ್ಮಾಣ ಆಂದೋಲನ ಕಾರ್ಯಕ್ರಮ ನಡೆಯಿತು.
ನವ ಕರ್ನಾಟಕ ನಿರ್ಮಾಣ ಆಂದೋಲನದ ಅಡಿ ರೈತ ಚಳುವಳಿ, ದಲಿತ ಚಳುವಳಿ, ಕನ್ನಡ ಭಾಷಾ ಕಾರ್ಮಿಕ, ಪರಿಸರ, ಮಹಿಳಾ ಚಳುವಳಿ, ವಿದ್ಯಾರ್ಥಿ ಯುವಜನರ ಚಳುವಳಿಗಳು ರೂಪಿಸಿರುವ ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆಯನ್ನು ದೇವನಹಳ್ಳಿ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘ, ಕನ್ನಡ ಪರ ಸಂಘಟನೆಗಳು ಹಾಗೂ ಆಲ್ ಇಂಡಿಯಾ ಬಿಎಸ್ಪಿ ಮುಂದಾಳತ್ವದಲ್ಲಿ ನಡೆಯಿತು.
ಕೇಂದ್ರದ ಮಾಜಿ ಸಚಿವ ಸಿಎಂ ಇಬ್ರಾಹಿಂ ಮಾತನಾಡಿ, ಐದು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ಕನ್ನಡಕ್ಕೆ ನಮ್ಮದೇ ಆದ ಸ್ವಾಭಿಮಾನ ಇರಬೇಕು. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಬ್ಯಾಂಕ್ಗಳಲ್ಲಿ ಕನ್ನಡದಲ್ಲೇ ವ್ಯವಹರಿಸಬೇಕು. ಸರ್ಕಾರಗಳು ಎಲ್ಲವನ್ನ ಬದಲಾಯಿಸಿ ಸಿಂಗಾಪುರ ಮಾಡ್ತೇವೆ ಅಂತಾರೆ. ಆದರೆ ಯುವಕರು ಕೆಲಸವಿಲ್ಲದೆ ನಿರುದ್ಯೋಗಿಗಳಾಗಿದ್ದಾರೆ. ಗ್ರಾಮೀಣ ಪ್ರದೇಶದ ರೈತ ಊರಿನಲ್ಲಿ ಮನೆ ಕಟ್ಟಿದ್ದಾನೆ ಅಂದ್ರೆ ಹೊಲ ಉತ್ತಿ ಸಂಪಾದನೆ ಗಳಿಸಿದ್ರಲ್ಲಿ ಅಲ್ಲ, ಮಗ ನಗರದಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡಿದ್ರಲ್ಲಿ. ರೈತನಿಗೆ ತಾನು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ನೀಡುವಲ್ಲಿ ಸರ್ಕಾರ ವಿಫಲವಾಗಿದ್ದು, ಆದ್ದರಿಂದ ಪ್ರಾದೇಶಿಕ ರಾಜಕೀಯ ಪಕ್ಷವನ್ನ ಬೆಂಬಲಿಸಿ ಅಂತ ತಿಳಿಸಿದರು.
ಸ್ವಾಭಿಮಾನ ಇಲ್ವಾ? ಐದು ಸಾವಿರ ವರ್ಷಗಳ ಹಿಂದೆ ಕನ್ನಡ ಹುಟ್ಟಿದ್ದು ನಮ್ಮ ಭಾಷೆ. ಈ ಭಾಷೆಗೊಂದು ಅರ್ಥ ಇದೆ. ಏನು ಕಾ ಕರುಣೆ, ನಾ ನನ್ನಿ, ಡಾ ಡಮರುಗ ಎಂದು ಪರಶಿವನಾದಂತ ಮುಕ್ಕಣೇಶ್ವರ ಕರುಣೆಯ ನನ್ನಿಯ ಡಮರುಗ ಬಾರಿಸಿದನೋ ಅಂದೇ ಈ ಭಾಷೆಗೆ ಕನ್ನಡ ಅಂತೇಳಿ ನಾಮಾಂಕಿತವಾಯಿತು. ಇತಿಹಾಸ ಇರ್ತಕ್ಕಂಥ ಜನ ನಾವು. ಆದ್ರಿಂದ ಇವತ್ತು ನಮ್ಮ ಯುವಕರು ಕೆಲಸ ಇಲ್ದಂಗೆ ಅಲಿತಾ ಇದ್ದಾರೆ, ಇಂಜಿನಿಯರ್ಗಳಾಗಿ, ಡಾಕ್ಟರ್ಗಳಾಗಿ. ಹಳ್ಳಿ ರೈತನ ಮಗ ಇವತ್ತು ಅವನ ಹಳ್ಳಿಯಾಗ ಏನಾದ್ರೂ ಮನೆ ಕಟ್ಕೊಂಡಿದ್ರೆ ಬೇಸಾಯದಿಂದ ಕಟ್ಕೊಂಡು ಬಂದಿಲ್ಲ, ಅವನ ಮಗ ಪೇಟೆಯಲ್ಲಿ ಸಂಪಾದನೆ ಮಾಡ್ತಾ ಇದ್ರೆ ಆ ದುಡ್ಡಿಂದ ಕಟ್ಕೊಳಕ್ ಸಾಧ್ಯ ಹೊರತು ಅವನು ಕೂಲಿಗಿಡ್ತಾ ಇಲ್ಲ. ಇವತ್ತು ಬೇಸಾಯ ಮಾಡಕ್ ಹೋದ್ರೆ ಕೂಲಿಗಿಡ್ತಾ ಇಲ್ಲ. ಅಂತ ಬೇಸಾಯವನ್ನ ಆಧುನೀಕರಣ ಮಾಡಿ ಇಸ್ರಾಯೇಲ್ ಟೆಕ್ನಾಲಜಿ ನನಗೆ ಕೇಳಿದ್ರು, ನೀವು ಸಾಬು ಇಸ್ರಾಯೇಲಿಗೆ ಹೋಗ್ತೀರೇನು? ನಾನು ಇಸ್ರಾಯೇಲ್ ಎಲ್ಲ ಅವ್ರ ಅಪ್ಪ ಆಗ್ಲಿ, ನನ್ನ ರೈತ ಉದ್ಧಾರ ಆದ್ರೆ ಆ ಇಸ್ರಾಯೇಲ್ ಅವನು ಮನೆ ಮುಂದೆ ಕೈ ಮುಗಿದು ಕೇಳ್ತೇನೆ, ಅಪ್ಪ ನಮಗೆ ಟೆಕ್ನಾಲಜಿ ಕೊಡು, ನಮ್ಮ ಬೆಳೆ ರೈತ ಬಹಳ ಉದ್ಧಾರ ಆಗ್ಬೇಕು ಅಂತೇಳಿ ನಾವು ಕೇಳಕ್ ತಯಾರಾಗಿದ್ದೀವಿ ಅನ್ನಕ್ಕಂಥ ಮಾತನ್ನ ಬಹಿರಂಗವಾಗಿ ನಾವು ಹೇಳಿದೀವಿ. ಆದ್ರಿಂದ ಇವತ್ತು ತಾವು ಏನಿದನ್ನ ಕೇಳಿದ್ರು ಇದನ್ನ ಈ ಹಳ್ಳಿಯಲ್ಲಿ ಚರ್ಚೆ ಮಾಡಿ ಮತ್ತೆ ಎರಡು ತಿಂಗಳ ತನಕ ನಾವು ತಿರುಗಾಡ್ತೀವಿ. ನಾಲ್ಕು ವಿಭಾಗೀಯ ಸಮ್ಮೇಳನ ಮತ್ತು ರಾಜ್ಯ ಮಟ್ಟದ ಸಮ್ಮೇಳನ ಇದನ್ನ ನಮಗೆ ಮಾಡ್ತೀವಿ. ಆದ್ರೆ ಬಂದ ಜನಕ್ಕೆ ನಾವು ಭಾಷಣ ಮಾಡ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಮಾತನಾಡಿ, ಕರ್ನಾಟಕ ಹೊರತುಪಡಿಸಿ ಬೇರೆ ರಾಜ್ಯಗಳ ಮತ್ತು ಲೋಕಸಭೆ ಚುನಾವಣೆಗಾಗಿ ಸರ್ಕಾರದ ಖಜಾನೆಯ ದುಡ್ಡನ್ನ ನಮ್ಮನ್ನಾಳುತ್ತಿರುವ ಭ್ರಷ್ಟರು ದೋಚಿದ್ದಾರೆ. ರಾಜ್ಯದ ಅಭಿವೃದ್ಧಿ ಎಲ್ಲಿಂದ ಸಾಧ್ಯ? ರಾಜ್ಯ ಸರ್ಕಾರ ಈ ಕ್ಷಣದಲ್ಲೂ ಸಾಲದಲ್ಲೇ ಇದೆ. ಜನಸಂಖ್ಯೆ ನೂರ ಅರವತ್ತೊಂದು ಕೋಟಿ, ಅಮೆರಿಕ ಜನಸಂಖ್ಯೆ ಭಾರತಕ್ಕಿಂತ ಕಡಿಮೆ. ಆದ್ದರಿಂದ ಆರ್ಥಿಕತೆಯ ಬಗ್ಗೆ ಮಾತಾಡುವ ಬುದ್ಧಿಜೀವಿಗಳು ಅರ್ಥ ಮಾಡ್ಕೊಳ್ಬೇಕು ಅಂತ ವ್ಯಂಗ್ಯವಾಡಿದರು.
ಭಾರತ ದೇಶದಲ್ಲಿ ನಡೆದಂತ ಎಲ್ಲ ರಾಜ್ಯಗಳ ಚುನಾವಣೆ ಮತ್ತು ಪಾರ್ಲಿಮೆಂಟ್ ಚುನಾವಣೆಗೆ ಕರ್ನಾಟಕದ ಖಜಾನೆಯನ್ನೇ ಗೋರಿ ಬಿಟ್ಟಿದ್ದಾರೆ. ರಾಜ್ಯದ ಅಭಿವೃದ್ಧಿ ಹೆಂಗೆ ಆಯ್ತಪ್ಪ? ಈಗ ಪ್ರಶ್ನೆ ನಮ್ಮ ಮುಂದೆ ಇರ್ತಕ್ಕಂಥದ್ದು, ಅಮೆರಿಕ ದೇಶದವರು ಭಾರತ ದೇಶದ ಎಲ್ಲ ವಸ್ತುಗಳ ಮೇಲೆ ತೆರಿಗೆ ಹಾಕ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಮುಂಚೂಣಿಯ ಒಂದು ಐದು ದೇಶಗಳನ್ನ ಗುರುತು ಮಾಡಿ ಎಲ್ಲದರ ಮೇಲೆ ತೆರಿಗೆಯನ್ನ ಟ್ರಂಪ್ ಘೋಷಣೆ ಮಾಡಿಬಿಟ್ಟು, ಈಗ ನರೇಂದ್ರ ಮೋದಿಯವರು ಅಮೆರಿಕಕ್ಕೆ ನಾವು ಬರ್ತೀವಿ ಕುಂತ್ ಮಾತಾಡಕ್ಕೆ ಅಂತ ಹೇಳಿ ಕಾರ್ಯಕ್ರಮವನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ಭಾರತದ ಮೇಲೆ ತೆರಿಗೆಯನ್ನ ರಿಲ್ಯಾಕ್ಸ್ ಮಾಡಿದ್ದಾರೆ. ನಾನ್ ಕೇಳೋದು, ಈ ಭಾರತದ ಆರ್ಥಿಕತೆ ಬಗ್ಗೆ ಮಾತಾಡ್ತಾರಲ್ಲ ಬೃಹಸ್ಪತಿಗಳು, ಭಾರತ ದೇಶದಿಂದ ಅಮೆರಿಕಕ್ಕೆ ಏನೇನು ಎಕ್ಸ್ಪೋರ್ಟ್ ಮಾಡ್ತೀರಿ? ಏನೇನು ಎಕ್ಸ್ಪೋರ್ಟ್ ಮಾಡ್ತೀರಿ? ಅಮೆರಿಕದ ಎಲ್ಲ ವಸ್ತುಗಳು ಭಾರತದ ಮಾರುಕಟ್ಟೆಯನ್ನ ಭರ್ತಿಯಾಗಿ ಬರ್ತದೆ. ನಾವ್ ಹಾಕ್ಬೇಕು ತೆರಿಗೆಯನ್ನ ಜಾಸ್ತಿ ಮಾಡಿ ಅಮೆರಿಕಕ್ಕೆ ಹಾಕಿದ್ರೆ ಭಾರತದ ಮಾರುಕಟ್ಟೆ ಅಮೆರಿಕಕ್ಕೆ ಇರಲ್ಲ. ಆದ್ರೆ ಅಮೆರಿಕದವರು ತೆರಿಗೆ ಹಾಕ್ಲಿ ನಮ್ಮ ಮೇಲೆ, ನಮ್ಮದು ಏನು ಏನೇನು ಹೋಗ್ತಾ ಇದೆ ಅಮೆರಿಕಕ್ಕೆ?
ಕಾರ್ಯಕ್ರಮದಲ್ಲಿ ಆಲ್ ಇಂಡಿಯಾ ಬಿಎಸ್ಪಿ ರಾಜ್ಯಾಧ್ಯಕ್ಷ ಮಾರಸಂದ್ರ ಮುನಿಯಪ್ಪ, ರಾಷ್ಟ್ರೀಯ ಸಂಯೋಜಕ ಗೋಪಿನಾಥ್, ನಂದಗುಂದ ವೆಂಕಟೇಶ್, ರೈತ ಸಂಘದ ಮುಖಂಡ ಭಕ್ತರಹಳ್ಳಿ ಬೈರೇಗೌಡ, ಹಲವು ಕನ್ನಡಪರ ಸಂಘಟನೆಗಳು, ದಲಿತಪರ ಸಂಘಟನೆಗಳು, ರೈತ ಸಂಘದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. Akshay V, Amoggh T V, Devanahalli.
Chintamani ನಗರಸಭೆ ಪೌರಾಯುಕ್ತರಾದ ಜಿಎನ್ ಚಲಪತಿ ಅವರಿಗೆ ಗಣರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿರುವುದು ಒಂದು ಕಡೆ ಸ್ವಲ್ಪ ಸಂತೋಷವಾಗ್ತಿದ್ದಂತೆ ಮತ್ತೊಂದು ಕಡೆಗೆ ಸ್ವಲ್ಪ ದುಃಖ ಆಗಿದೆ ಅಂತ ಚಿಂತಾಮಣಿಯ ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್ ವ್ಯಂಗ್ಯವಾಡಿದ್ರು. ನಗರಸಭೆ ಕಮಿಷನರ್ ಒಬ್ಬ ಸಾಮಾನ್ಯ ಮನುಷ್ಯರಲ್ಲ, ಒಬ್ಬ ಸ್ಟ್ರಾಂಗ್ ಕಮಿಷನರ್. ಯಾಕಂದ್ರೆ ಅವರು ಎರಡು ಜಿಲ್ಲೆಗಳ ಶಾಸಕರುಗಳಿಗೆ, ಮಂತ್ರಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ದೂರವಾಣಿ ಸಂಪರ್ಕದಲ್ಲಿ ಇರುತ್ತಾರೆ. ಅವರಿಗೆ ಜಿಲ್ಲಾಧಿಕಾರಿಗಳು ನೀಡಿರುವ ಪ್ರಶಸ್ತಿ ಎಲ್ಲೋ ಒಂದು ಕಡೆ ನನಗೆ ನೋವು. ಅವರಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಪ್ರಶಸ್ತಿ ಕೊಡಬೇಕಾಗಿತ್ತು ಎಂದು ನಗರಸಭೆ ಕಮಿಷನರ್ ವಿರುದ್ಧ ವ್ಯಂಗ್ಯವಾಡಿದ್ರು. ಸುಮಾರು ವರ್ಷಗಳಿಂದ ನಗರಸಭೆಗೆ ಬಂದ ಪೌರಾಯುಕ್ತರುಗಳು ನಗರದ ಸಮಸ್ಯೆಗಳು ಬಗೆಹರಿಸಲಿಲ್ಲ. ಇವರು ಒಬ್ಬರೇ ನಗರದ ಸಮಸ್ಯೆಗಳು ಬಗೆಹರಿಸಿ ಕೋಟ್ಯಾಂತರ ರೂಪಾಯಿ ಅನುದಾನ ಇವರೇ ತಂದಂತೆ ಮಾತನಾಡುತ್ತಾರೆ ಮಾಡಿದ್ರು. ವೆಂಕಟಚಲಪತಿ, ಅಮೋಘ್ ಚಿಂತಾಮಣಿ.
ಮಿತ್ರರು ಕೇಳಿದ್ರು, ಪ್ರಶಸ್ತಿ ನಮ್ಮ ಪೌರಾಯುಕ್ತರು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ನಮ್ಮ ಪೌರಾಯುಕ್ತರು ನಮ್ಮ ಆತ್ಮೀಯ ಸ್ನೇಹಿತರು. ಪ್ರಶಸ್ತಿ ಅವ್ರು ಕೊಟ್ಟಿರುವಂಥದ್ದು ಎಲ್ಲೋ ಒಂದ್ ಕಡೆ ಸ್ವಲ್ಪ ಸಂತೋಷ ಆದ್ರೆ, ಇನ್ನೊಂದ್ ಕಡೆ ಬಹಳ ದುಃಖ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕಮಿಷನರ್ ಸಾಹೇಬ್ರು ಇಂಥ ಅಂತ ವ್ಯಕ್ತಿ ಅಲ್ಲ ಅವರು. He's not an ordinary person, he's an extraordinary person. ಅಂದ್ರೆ ವಿಭಿನ್ನ ರೀತಿಯಲ್ಲಿರುವಂತವ್ರು ಅವರು. ತಮ್ಗೆಲ್ಲ ತಿಳಿದಿದೆಯೋ ಇಲ್ವೋ, ನಾನು ಹತ್ರದಿಂದ ನೋಡಿರೋದು. ಡಿ ಸಿ ಸಾಹೇಬ್ರು ಮಾತಾಡ್ತಾರೆ, ಎ ಸಿ ಸಾಹೇಬ್ರು ಮಾತಾಡ್ತಾರೆ, ಎಸ್ ಪಿ ಸಾಹೇಬ್ರು ಮಾತಾಡ್ತಾರೆ, ಡಿ ಎಸ್ ಪಿ ಸಾಹೇಬ್ರು ಮಾತಾಡ್ತಾರೆ, ಎರಡು ಜಿಲ್ಲೆಗಳಲ್ಲಿರುವಂತ ಮಂತ್ರಿಗಳು ಮಾತಾಡ್ತಾರೆ, ಎಂ ಎಲ್ ಎಗಳು ಮಾತಾಡ್ತಾರೆ, ಯು ಡಿಗಳು ಮಾತಾಡ್ತಾರೆ, ಎಲ್ ಬೇಕು ಎಲ್ಲ ಆಫೀಸ್ಗಳ ಲಿಂಕ್ ಇದೆ. ಅಂತ ಅವ್ರಿಗೆ ಎ ಸಿ ಸಾಹೇಬರು, ಡಿ ಸಿ ಸಾಹೇಬರು ಕೊಟ್ಟಿರುವಂತ ಪ್ರಶಸ್ತಿ.
ಇದಿಷ್ಟು ಸುದ್ದಿಗಳು. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.